ನಾಳೆ ಕೆಲಸವನ್ನು ಇಂದೇ ಮಾಡು, ಇಂದಿನ ಕೆಲಸವನ್ನು ಈಗಲೇ ಮಾಡು ಎಂಬ ಗಾಂಧೀಜಿ ತತ್ವದ ಅಡಿಯಲ್ಲಿ ಎಲ್ಲ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ಗ್ರಾಮೀಣ ಹಾಗೂ ನಗರ ಭಾಗದ ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸಲು ಸಾಧ್ಯ ಎಂದು ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲ್ಲಾನ್ ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು. ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಸಿಬ್ಬಂದಿಗಳ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದಿನನಿತ್ಯ ತಮ್ಮ ಕೆಲಸ ಕಾರ್ಯಗಳಿಗಾಗಿ ಗ್ರಾಮೀಣ ಭಾಗದ ಜನರು ತಾಲೂಕು ಕಚೇರಿ ಸೇರಿದಂತೆ ಸರ್ಕಾರಿ ಇಲಾಖೆಗಳಿಗೆ ಭೇಟಿ ನೀಡುತ್ತಾರೆ. ಅವರ ಸಮಸ್ಯೆಯನ್ನು ಸಮರ್ಥ ರೀತಿಯಲ್ಲಿ ಆಲಿಸಿ ತುರ್ತಾಗಿ ಬಗೆಹರಿಸಿದಾಗ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸುತ್ತಾರೆ. ಸರ್ಕಾರಿ ಕಚೇರಿಗಳಲ್ಲಿ ದಿನಗಟ್ಟಲೆ ಅಲೆದರೂ ಕೆಲಸವಾಗುವುದಿಲ್ಲ ಎಂಬ ಸಾರ್ವಜನಿಕರ ಆರೋಪವನ್ನು ದೂರ ಮಾಡಬೇಕಾದರೆ ತಾವುಗಳು ತ್ವರಿತಗತಿಯಲ್ಲಿ ಕೆಲಸ ನಿರ್ವಹಿಸಿದಾಗ ಇಂತಹ ಆರೋಪಗಳಿಂದ ಮುಕ್ತರಾಗಬಹುದು. ಅಲ್ಲದೆ ಚಳ್ಳಕೆರೆ ತಾಲೂಕಿನಲ್ಲಿ ಬೆಳೆ ಪರಿಹಾರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಕ್ಕಾಗಿ ರಾಜ್ಯ ಪ್ರಶಸ್ತಿಯನ್ನು ನೀಡಲಾಗಿದೆ. ಗ್ರಾಮ ಲೆಕ್ಕಾಧಿಕಾರಿಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮರಣ ಹೊಂದಿದವರ ಬಗ್ಗೆ ವಿವರಗಳನ್ನು ಸರಿಯಾದ ರೀತಿಯಲ್ಲಿ ನೋಂದಣಿ ಮಾಡಿದರೆ ಚುನಾವಣಾ ಸಂದರ್ಭದಲ್ಲಿ ಅನುಕೂಲವಾಗುತ್ತದೆ. ಯಾವುದೇ ಕಡತಗಳನ್ನು ಕಳುಹಿಸಿಕೊಟ್ಟಾಗ ಕಚೇರಿಯ ಸಿಬ್ಬಂದಿಗಳು ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡಿದರೆ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿದಂತಾಗುತ್ತದೆ ಎಂದರು. ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಸಿಬ್ಬಂದಿಗಳು ಉತ್ತಮ ಸೇವೆ ನೀಡುತ್ತಿದ್ದು, ಎಲ್ಲರ ಸಹಕಾರದಿಂದ ಕಳೆದ ವರ್ಷ ರಾಜ್ಯ ಪ್ರಶಸ್ತಿ ಲಭಿಸಿತ್ತು. ಮುಂದೆಯೂ ಇದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುವಂತಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಚೇರಿಯ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ನಮ್ಮದು ತಗೊಂಡಿದ್ದಕ್ಕೆ ನಾವು ಏನೇನು ಮಾಡಿದ್ವಿ ಸರ್, ಪ್ರತಿಯೊಂದು ಕರೆಕ್ಷನ್ಸ್ ನಾವೇನು ಎಲ್ಲವೂ ಮಾಡಿದ್ವಿ ಸರ್. ಸಕ್ಸಸ್ ಆಗಿದ್ದಕ್ಕೆ sir, because of all these village accountants, they awarded me as best tahsildar sir.
ಎಲ್ಲ ಕಡೆ. Best, yes.
ಎಲ್ಲ ಇವ್ರ ಎಫರ್ಟ್ಸಿಂದ ಸರ್ ಆಗಿದ್ದು. ಎಲ್ಲ ಚೆನ್ನಾಗಿ ಮಾಡಿದ್ವಿ ಸರ್ ಎಲ್ಲರೂ.
Yes.
ಪ್ರತಿಯೊಬ್ಬರ ಪರಿಹಾರ ಸಾಫ್ಟ್ವೇರಿಂದ ಮಾತ್ರ sir, credit goes to Challakere taluk.
Challakere taluk.
Challakere
ಇಲ್ಲ, ಅದಕ್ಕೆ ಅದು ಬೇರೆ ಬೇರೆ ಅದರಲ್ಲಿನೂ ತಾವು ನಂಬರ್ 1 ಆಗಿರ್ಬೇಕಂತಾನೆ.
ಇರ್ತೀವಿ ಸರ್. ಇಲ್ಲ, ಪ್ರತಿ ವಿಷಯದಲ್ಲೂ ಇದೀವಿ ಸರ್, ಮಾಡ್ತೀವಿ ಸರ್.
ಈಗೇನು ನಮಗೆ ಹೈಲೈಟ್ ಆಗಿ 1 to 5 ದುರಸ್ತಿ ನಡೀತಾ ಇದೆ, ಅದನ್ನು ಸ್ವಲ್ಪ ಜಾಸ್ತಿ ಫೋಕಸ್ ಆಗಿ ಮಾಡಬೇಕು VAಗಳು. ಆನಂತರ ಈ RA appeals ಆಯಿತು, ಇವೆಲ್ಲ ತಾವು ಅಂಡ್ ಎಲೆಕ್ಷನ್ಸ್, ಇವು ಮೂರೇ ಇವಾಗ ನಮಗೆ ಜಾಸ್ತಿ ಫೋಕಸ್ಫುಲ್ ಆಗಿರುವಂಥವು. ಈ ಡಿಲಿಷನ್ಸ್ ರಿಗಾರ್ಡಿಂಗಲ್ಲಿ ಡಿಲಿಷನ್ಸ್ ನಮಗೆ ಸುಮಾರು 2% ಜಾಸ್ತಿ ಇದ್ದೀವಿ ನಾವು. ಆ 2% ಡಿಲಿಷನ್ಸ್ನ ಫೋಕಸ್ ಮಾಡಿರಿ ಎಲ್ಲ VAಗಳು ತಮ್ಮ BLO ಲೆವೆಲಲ್ಲಿ. ಆಮೇಲೆ VAಗಳಲ್ಲಿ ಡೆತ್ ಸರ್ಟಿಫಿಕೇಟ್ ಎಲ್ಲ ತಮ್ಮ ಕೈಯಾಗೆ ಇರ್ತವೆ, ಹೌದಲ್ವಾ? ಆ ಡೆತ್ ಸರ್ಟಿಫಿಕೇಟ್ ಆಗಿರುವಂಥವು, ಡೆತ್ ಆಗಿರುವಂಥವು ನೋಡ್ಕೇಸಿ ನೀವು ತಾವು ಡೆತ್ ಸರ್ಟಿಫಿಕೇಟ್ ಹಾಕಿದ್ರೆ ಆಟೋಮೆಟಿಕ್ ಡಿಲಿಷನ್ ಹೋಗ್ಬಿಡ್ತವೆ. ಅದನ್ನು ಸ್ವಲ್ಪ ಫೋಕಸ್ ಮಾಡ್ಕೋಬೇಕು.